ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಇವತ್ತು ಬೆಳಗಿನ ಬ್ಲಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಂತ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಸಣ್ಣ ವಿಡಿಯೋ ರೀ ಸ್ನೇಹಿತರೆ, ಪ್ಲೀಸ್ ಎಲ್ಲರೂ ಕೊನೆ ತನಕ ವಿಡಿಯೋಸ್ ನೋಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ ಸ್ನೇಹಿತರೆ. ಪ್ಲೀಸ್ ನನಗೊಂದು ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ ಸ್ನೇಹಿತರೆ ಅಂತ ಕೇಳ್ಕೊಳ್ತೀನಿ ರೀ. ಅದಕ್ಕೆ ಇವತ್ತು ಒಂದೆರಡು ಪಾಲಕ್ ಸೊಪ್ಪು, ಒಂದಿಷ್ಟು ಟೊಮೆಟೊ ಕಾಯಿ ಪಲ್ಯ ತಂದಾರ್ರಿ. ಅದಕ್ಕೆ ಬೆಳಗ್ಗೆ ಏನರ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಇವತ್ತು ಏನೂ ಕೂಡ ಮಾಡ್ಕೊಂಡಿಲ್ಲ ರೀ. ಅದಕ್ಕೆ ಸುಮ್ಮನೆ ಗಂಜಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ ರೀ. ಸಿಂಪಲಾಗಿ ಗಂಜಿ ಯಾವ ರೀತಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ, ಬರ್ರಿ ನೋಡ್ಕೊಂಡು ಬರೋಣ ಅಂತ. ನೋಡಿರಿ, ಇವಾಗ ನಾನು ಒಲೆ ಎಲ್ಲ ಹಚ್ಕೊಂಡ್ಬಿಟ್ಟು ಇವಾಗ ನಾನು ನೀರು ಕುದಿಯಾಕಿಟ್ಟು ಸ್ವಲ್ಪ ಬೆಲ್ಲ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ನೀರು ಹೆಸರು ಬಂದ್ಮ್ಯಾಗ ಬೆಲ್ಲ ಹಾಕೋತಾ ಇದ್ದೀನಿ ರೀ ನಾನು. ಅದಕ್ಕೆ ನನಗೆ ಅಷ್ಟೊಂದು ಏನೂ ಗೊತ್ತಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ನನಗೆ ಎಲ್ಲರೂ ಇದ್ದು ಇಲ್ದಂಗೆ ಐತ್ರಿ ಸ್ನೇಹಿತರೆ. ನಾನು ಆಪ್ಷನ್ ಮಾಡಿಕೊಂಡ್ರು ಹಾಗೆ ಒಂದು ತಿಂಗಳು ಅಷ್ಟು 2 ತಿಂಗಳು ಅಷ್ಟರ ಬೆಡ್ ರೆಸ್ಟ್ ಮಾಡ್ಬೇಕಂತಾರಲ್ರಿ. ಆದ್ರೆ ನಮಗೆ ಮಾಡೋಕೆ ಎಲ್ಲರೂ ಇದ್ರೂ ಯಾರೂ ಇಲ್ದಂಗೆ ಐತ್ರಿ. ಅದಕ್ಕೆ ನಾನೇ ಹಂಗೆ ಎದ್ಬಿಟ್ಟು ಗಂಜಿ ಅದು ಮಾಡ್ಕೋತಾ ಇದ್ದೀನಿ ರೀ. ಮಕ್ಳಿಗೂ ಅಡುಗೆ ಅದು ಮಾಡ್ತಾ ಇದ್ದೀನಿ ರೀ ಸ್ನೇಹಿತರೆ. ಹಂಗೆ ಕುಂತ್ಕೊಂಡ್ಬಿಟ್ರೆ ಮಕ್ಕಳು ಹೊಟ್ಟೆ ಉಪವಾಸ ಬೀಳ್ತದಲ್ರಿ. ಹಾಗಾಗಿ ನಾನು ಮಲ್ಕೊಂಡ್ಬಿಟ್ರೆ ನನ್ನ ಮಕ್ಳಿಗೆ ಯಾರು ಮಾಡ್ಕೊಡ್ಬೇಕ್ರಿ? ಅದಕ್ಕೆ ನಾನು ಹಾಗೆ ಎದ್ಬಿಟ್ಟು ಮಾಡ್ತಾಯಿದ್ದೀನಿ ರೀ, ಗಂಜಿ ಮಾಡ್ಕೋತಾ ಇದ್ದೀನಿ ರೀ. ಇವತ್ತು ಮಕ್ಕಳಿಗೆ ಅನ್ನ ಅದು ಫೋನೇ ಕೊಟ್ಟು ಅನ್ನನೇ ಮಾಡಿಕೊಟ್ಟೀನಿ ರೀ ಅಷ್ಟೇ. ಅವರಿಗೆ ಅದನ್ನೇ ಉಂಡು ಆಡಕತ್ತಾರ ರೀ ಹೊರಗಡೆ. ಅದಕ್ಕೆ ನಾನು ಇವಾಗ ಸ್ವಲ್ಪ ಗಂಜಿ ಅದು ಮಾಡ್ಕೊಂಡು ಕುಡಿದು ಗೋಲಿ ನುಂಗಿದ್ರಾಯ್ತು ಅಂತೇಳಿ, ಮಾತ್ರೆ ನುಂಗಿದ್ರಾಯ್ತು ಅಂತೇಳಿ ಇವಾಗ ಸ್ವಲ್ಪ ಸಿಂಪಲಾಗಿ ಗಂಜಿ ಮಾಡ್ಕೋತಾ ಇದ್ದೀನಿ ರೀ. ಇಲಚ್ಚಿ ಎಲ್ಲ ಖಾಲಿ ಆಗಿಬಿಟ್ಟವ್ರಿ, ಇಲಚ್ಚಿ ಹಾಕಿಲ್ಲ ರೀ. ಇಲಚ್ಚಿ ಹಾಕಿದ್ರೆ ತುಂಬ ಚೆನ್ನಾಗಿರ್ತೈತೇನೋ ರೀ. ಅದಕ್ಕೆ ಇಲಚ್ಚಿ ಇರಲಿಲ್ಲ, ಅದಕ್ಕೆ ಸಿಂಪಲಾಗಿ ನಾನು ರವೆ ಗಂಜಿ ಮಾಡ್ತಾಯಿದ್ದೀನಿ ರೀ. ನನಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ರ ಸ್ನೇಹಿತರೆ. ನನಗೆ ವಿಜ್ಜು ಮೇಡಮ್ ಅವರಂತೂ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ದೇವರು ಅವರಿಗೆ ತುಂಬ ಚೆನ್ನಾಗಿಟ್ಟಾರಲ್ಲ ಅಂತ ಅವರಿಗೆ ನಾನು ಕೇಳಿಕೊಳ್ಳುತ್ತೇನೆ. ಆ ದೇವರಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ನನಗೆ ಏನೇನೆಲ್ಲ ಉಣ್ಬೇಕಂತೇಳಿ ನನಗೂ ಅಷ್ಟೊಂದು ಗೊತ್ತಿಲ್ಲ ಸ್ನೇಹಿತರೆ. ನನಗೆ ವಿಜ್ಜು ಮೇಡಮ್ ಅವರಂತೂ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ, ತುಂಬ ಸಹಾಯ ಮಾಡ್ತಾಯಿದ್ದಾರೆ. ಅವ್ರು ಹೇಳ್ದಂಗೆ ನಾನು ದಿನ ಒಂದೊಂದು ಥರ ಊಟ ಮಾಡಿಕೊಂಡು ಉಣ್ತಾಯಿದ್ದೀನಿ ನೋಡಿರಿ. ಅವರ ಆಶೀರ್ವಾದದಿಂದ ನನಗೂ ಕೂಡ ಬೇಗ ಆರಾಮಲ್ಲ ಅಂತ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ. ಅದಕ್ಕೆ ನಿಮಗೆ ಏನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಸ್ನೇಹಿತರೆ. ನನಗೆ ನಿನ್ನೆ ಅಷ್ಟೇ ವಿಜ್ಜು ಮೇಡಮ್ ಅವರು ಹೆಸರು ಆಯಿತು, ಇದು ಚೌಳಿಕಾಯಿ ಪಲ್ಯ ಏನೇ ಒಂದು ಅದು ರೀ, ಚೌಳಿಕಾಯಿ ಪಲ್ಯ ಆಗಲಿ, ಹೆಸರು ಪಲ್ಯ ಆಗಲಿ, ಬದ್ನೆಕಾಯಿ ಪಲ್ಯ ಆಗಲಿ, ಅವು ಏನೂ ಕೂಡ ಉಣ್ಬಾರ್ದಂತ ನನಗೆ ಗೊತ್ತಿರಲಿಲ್ಲ ರೀ. ಅದಕ್ಕೆ ನನಗೂ ಅಷ್ಟೊಂದು ಗೊತ್ತಿರಲಿಲ್ಲ. ಅದಕ್ಕೆ ಮೇಡಮ್ ಅವ್ರು ಹೇಳಿ ನನಗೆ ತುಂಬ ಹೆಲ್ಪ್ ಮಾಡ್ಯಾರ. ಆ ಮೇಡಮ್ ಅವರಿಗೆ ದೇವರು ತುಂಬ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ ರೀ. ನನಗೆ ಯಾರೂ ಕೂಡ ಹೇಳಿರಲಿಲ್ಲ ಸ್ನೇಹಿತರೆ. ನಿಮ್ಮ ಸಪೋರ್ಟ್ಲಿಂದ ನನಗೆ ಹೇಳ್ತಾ ಇದ್ದೀರ, ನನಗೆ ಅಷ್ಟೇ ಸಾಕು ಸ್ನೇಹಿತರೆ. ಅದಕ್ಕೆ ನಿಮಗೆ ಇನ್ನಷ್ಟು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಏನೇನೆಲ್ಲ ಊಟ ಮಾಡ್ಬೇಕಂತೇಳಿ ಹೇಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ತಪ್ಪಾಗಿದ್ದರೆ ಎಲ್ಲರೂ ಕೂಡ ಕ್ಷಮಿಸ್ರಿ. ಅದಕ್ಕೆ ನನಗೆ ಏನು ಆಪ್ಷನ್ ಆಗ್ಯದ ಅಂತ ಅಂದ್ಕೊಂಡಿದ್ರಲ್ಲ ಸ್ನೇಹಿತರೆ, ನನಗೆ 4 ವರ್ಷದಿಂದ ಹೊಟ್ಟೆ ನೋವಿತ್ತು. ಹಾಗಾಗಿ ಅಪೆಂಡಿಕ್ಸ್ ಆಪ್ರೇಷನ್ ಆಗಿದೆ ಸ್ನೇಹಿತರೆ. ಅದಕ್ಕೆ ಹಾಗಾಗಿ ನಾನು ಎಲ್ಲನೂ ಕೂಡ ಪಥ್ಯ ಮಾಡ್ತಾಯಿದ್ದೀನಿ ರೀ. ಅದಕ್ಕೆ ಇವಾಗ ಸಿಂಪಲ್ಲಾಗಿ ನಾನು ಗೋಧಿ ರವೆ, ಇದು ಚಿರೋಟಿ ರವೆಯಿಂದ ಗಂಜಿ ಮಾಡಿದ್ದೀನಿ ರೀ. ಮಾಡ್ಕೊಂಡು ಕುಡಿತಾ ಇದ್ದೀನಿ ರೀ. ಜಾಸ್ತಿ ಏನು ಭಾರ ಅದು ಎತ್ತಬಾರ್ದು ಅಂದಾರಲ್ರಿ, ಅದಕ್ಕೆ ಜಾಸ್ತಿ ಖಾರ ಉಪ್ಪು ಜಾಸ್ತಿ ಉಣ್ಬಾರ್ದಂತ್ರಿ.
ಅದಕ್ಕೆ ಇನ್ನೂ ನಂದು ಆಪ್ರೇಷನ್ ಆಗಿ ಏನೋ ಇವತ್ತಿಗೆ 15 ದಿವಸ ಅಷ್ಟೇ ಆಯ್ತು ರೀ ಸ್ನೇಹಿತರೆ. ಇವತ್ತಿಗೆ 16 ದಿವಸ ಆಯ್ತು ರೀ. ನಿನ್ನೆ 15 ದಿವಸ ಮುಗೀತು ರೀ. ಅದಕ್ಕೆ ಸಿಂಪಲಾಗಿ ಗಂಜಿ ಅದು ಮಾಡ್ಕೊಂಡೆ ಕುಡಿತಾ ಇದ್ದೀನಿ ರೀ. ನಮಗೆ ಮಾಡೋರು ನಮ್ಮ ಅಮ್ಮನೂ ಯಾರು ಬರ್ತೀರಂದ್ರು ರೀ. ಅದಕ್ಕೆ ಬರ್ತೀನಂದು ಬರಲಿಲ್ಲ ರೀ ಅವ್ರು. ಅದಕ್ಕೆ ನಮಗೆ ನಾನೇ ಕೂಡ ಎಲ್ಲನೂ ಎದ್ದು ಬಿಟ್ಟು ಮಾಡ್ಕೋತಾ ಇದ್ದೀನಿ ರೀ. ನಮ್ಮ ಯಜಮಾನ್ರು ಮಾಡ್ತಾ ಇದ್ದಾರೆ ರೀ. ಆದಷ್ಟು ಅವರೇ ಬಟ್ಟೆ ಬಾಂಡೆ ಮಾಡ್ತಾ ಇದ್ದಾರೆ ರೀ. ನಾನು ಕುಂತಲ್ಲೇ ಅಡುಗೆ ಅದು ಮಾಡ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ಏನು ಮಾಡ್ತೀರಾ, ನನ್ನಂಥ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದಂತ ಅನ್ಕೋತೀನಿ ರೀ. ಅದಕ್ಕೆ ಸಿಂಪಲಾಗಿ ಗಂಜಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ನನಗೆ ಬಹಳ ಮುಖ್ಯ ಇದೆ. ಅದಕ್ಕೆ ಎಲ್ಲರೂ ಸಿಂಪಲಾಗಿ ಬಡವರ ಮನೆ ಗಂಜಿ ಊಟ ಮಾಡೋಣ ಬರ್ರಂತ ಎಲ್ಲ ಸ್ನೇಹಿತರಿಗೂ ಕೈ ಮುಗಿದು ಕೇಳ್ಕೊಳ್ಳುತ್ತೇನೆ ಸ್ನೇಹಿತರೆ. ಬನ್ನಿ ಊಟ ಮಾಡೋಣ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಅದಕ್ಕೆ ನೋಡಿರಿ ಮಧ್ಯಾಹ್ನ ಬ್ಲಾಗ, ಇವಾಗ ಮಧ್ಯಾಹ್ನ ಬ್ಲಾಗಲ್ಲಿ ನೋಡಿರಿ, ಗಾಳಿ ಧೂಳಿ ಬಿಟ್ಟದ್ರಿ. ಸಂಜೆಗಂತೂ ಭಾಳ ಇದಾಗ್ಬಿಟ್ಟದ್ರಿ, ಗಾಳಿ ಅದು ಭಾಳ ಬಿಟ್ಟಿತ್ತು ರೀ. ಅದಕ್ಕೆ ನಮ್ಮ ಯಜಮಾನ್ರು ಇವತ್ತು ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ್ರು ರೀ. ಹೋಗ್ಯಾರ ಏನು ಮಾಡ್ಯಾರೋ ಏನೋ, ಮನೆಗೂ ಬಂದಿಲ್ಲ ರೀ. ಅದಕ್ಕೆ ನಾನೇ ಹಳ್ಳಗ ಬಟ್ಟೆ ಒಕ್ಕೊಂಡ್ರೆ ಆಯ್ತು ಅಂತೇಳಿ ಕೇಶಿಂದ ಹಂಗೆ ಬಟ್ಟೆ ಒಕ್ಕೋಬೇಕಂತೇಳಿ ನೆನೆ ಇಟ್ಟೀನಿ ರೀ ಸ್ನೇಹಿತರೆ. ಆದ್ರೆ ಗಾಳಿ ಧೂಳಿನೇ ಬಿಟ್ಟದ್ರಿ, ಬಿಸಿಲಲ್ಲಿ ಒಗ್ಯಕ್ಕೆ ಆಗಲಿಲ್ಲ ರೀ ಅದು ಬಿಟ್ಟು. ಅದಕ್ಕೆ ಇವಾಗ ಬಟ್ಟೆ ಒಕ್ಕೊಂಡ್ರೆ ಆಯ್ತು ಅಂತೇಳಿ ಬಟ್ಟೆ ಎಲ್ಲ ನೆನೆ ಇಟ್ಟೀನಿ ರೀ. ಅದಕ್ಕೆ ಪಾತ್ರೆ ಅವು ತೊಳಿಬೇಕು ರೀ, ಇನ್ನೂ ತೊಳೆದಿಲ್ಲ ರೀ. ನಮ್ಮ ಮನ್ಯಾಗ ಇದು ಇವತ್ತು ತೊಳಿಲಿಲ್ಲ ರೀ ಅವ್ರು, ಯಾಕೋ ಹೊರಗಡೆನೇ ಹೋದ್ರು ರೀ. ಅದಕ್ಕೆ ನಾನೇ ಅಷ್ಟು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ನಮ್ಮ ಮಗಳಿಗೆ ಒಣ ಹಾಕಕ್ಕೆ ಹಚ್ಚಿ ನೋಡಿರಿ. ಇವಾಗ ಸಂಜೆಗೆ ಒಕ್ಕೊಂಡೇನಿ ರೀ ಹೊಸ ಬಟ್ಟೆ ಎಲ್ಲ ಒಗ್ದು ಹಾಕ್ಕೊಂಡು ಕೊಟ್ಟೀನಿ ರೀ. ಮಗಳು ಹಾಕ್ತಾ ಇದ್ದಾಳೆ ನೋಡಿರಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಮತ್ತು ನಾಳೆ ಸಿಗ್ತೀವಿ.